ನಮಸ್ಕಾರ. ನನ್ನ ಹಿಂದಿನ ವಿಡಿಯೋದಲ್ಲಿ ಈ ಮೂಡ ಹಗರಣದ ಬಗ್ಗೆ ಮಾತಾಡಿದ್ದೆ, ಅದಕ್ಕೆ ಪ್ರಾಥಮಿಕ ಸಂಗತಿಗಳನ್ನು ಹೇಳಿದ್ದೆ, ವಿಷಯ ಸತ್ಯ ಸಂಗತಿಗಳು ಏನಿದೆ ಆರೋಪ ಅದ್ರ ಬಗ್ಗೆ ಮಾತಾಡಿದ್ದೆ ನಾನು. ಇವತ್ತು ಅದರ ಮುಂದುವರೆದ ಭಾಗವನ್ನು ಮಾತಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಈ ಸಿದ್ದರಾಮಯ್ಯನವರ ಪತ್ನಿಗೆ ಹೇಗೆ ಬಂತು ಆ ಮೂರು ಎಕರೆ ಹದಿನಾರು ಗುಂಟೆ ಕೆಸರೆ ಗ್ರಾಮದಲ್ಲಿ, ಅದನ್ನು ತದನಂತರದಲ್ಲಿ ಅದು ದಾನಪತ್ರದ ಮೂಲಕ ಬಂದದ್ದು, ತದನಂತರದಲ್ಲಿ ಯಾಕೆ ಹೆಸರಿಗೆ ಖಾತೆಯಾಗಿದ್ದು, ಮತ್ತು ಅವರು ಅರ್ಜಿ ಕೊಟ್ಟಿದ್ದು, ಮತ್ತು ಘಟನಾವಳಿಗಳು ಏನೇನು ನಡೀತು ಎಲ್ಲವನ್ನು ಹೇಳಿದ್ದೆ. ಈಗ ಕಾನೂನು ಈ ಸಂಬಂಧ ಈ ಸಂದರ್ಭವನ್ನು ಗಮನಿಸಿದರೆ ಏನು ನಿರೀಕ್ಷೆ ಮಾಡುತ್ತೆ? ಸಿದ್ದರಾಮಯ್ಯನವರು ಒಂದು ಅಪರಾಧ ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ಏನಿರಬೇಕಾಗತ್ತೆ? ಅದು ಬಹಳ ಮುಖ್ಯ, ನಾವು ತಿಳ್ಕೋಬೇಕು. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಈ ಮೀಡಿಯಾ ನೋಡಿದಾಗ ಅಥವಾ ಘಟನಾವಳಿಗಳನ್ನು ನೋಡಿದಾಗ ಏನಾಗುತ್ತೆ, ಇವರು ತಪ್ಪು ಮಾಡಿದ್ದಾರೆ ಅಂತ ಅನುಮಾನ ಬರುತ್ತೆ. ಆದರೆ ನಿಜವಾಗಲೂ ಅವರು ತಪ್ಪು ಮಾಡಿದ್ದಾರೆಯೇ, ವಾಸ್ತವವಾಗಿ ತಪ್ಪು ಮಾಡಿದ್ದಾರೆಯೇ ಅಂತಕ್ಕಂಥದ್ದು ಮ್ಯಾಟರ್ ಆಫ್ ಎವಿಡೆನ್ಸು, ಅದು ವಿವರವಾಗಿ ವಿಚಾರಣೆ ನಡೆದು ತಿಳಿಬೇಕಾದ. ಆದರೆ ಪ್ರೈಮಾ ಫೇಸಿ ಅಂತ ಹೇಳ್ತೀವಲ್ಲ, ಮೇಲ್ನೋಟಕ್ಕೆ, ಆ ಮೇಲ್ನೋಟಕ್ಕಾದರೂ ಅವರು ಯಾವುದೋ ಒಂದು ಈ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಅಡಿಯಲ್ಲಿ ಯಾವುದೇ ಸೆಕ್ಷನ್ ಅಡಿಯಲ್ಲಿ ಯಾವುದೇ ಅಪರಾಧವನ್ನು ಮಾಡಿದ್ದಾರೆಯೇ, ಮಾಡಿದ್ದು ಕಂಡುಬರುತ್ತದೆಯೇ ಈ ಘಟನಾವಳಿಗಳನ್ನು ಗಮನಿಸಿದಾಗ ಅಂತಕ್ಕಂಥದ್ದು ಬಹಳ ಸಮಂಜಸವಾದ ಪ್ರಶ್ನೆ ಆಗುತ್ತೆ. ಗವರ್ನರಿಗೂ ಅದೇ ಪ್ರಶ್ನೆ ಆಗುತ್ತೆ. ಯಾರೋ ಒಬ್ಬರು ಪ್ರಭಾವಶಾಲಿಗಳ ಮಗಳೋ ಮಗನೋ ಅಥವಾ ಹೆಂಡ್ತಿನೋ ಎಲ್ಲಿಗೋ ಅರ್ಜಿ ಕೊಡ್ತಾರೆ, ಏನೋ ಸೈಟ್ ಆಗಬೇಕು ಅಂತನೋ ಅಥವಾ ಮನೆ ಬೇಕು ಅಂತನೋ ಏನೋ ಅಥವಾ ಸರ್ಕಾರಿ ಕಚೇರಿಯಲ್ಲಿ ಯಾವುದೋ ಸೌಲಭ್ಯ ಬೇಕು ಅಂತ ಅರ್ಜಿ ಕೊಡ್ತಾರೆ. ಆದರೆ ಅಲ್ಲಿ ಆ ಆ ಯಾರು ಅರ್ಜಿ ಕೊಡ್ತಾರೆ ಅವರ ತಂದೆಯೋ ಯಾರು ಅಧಿಕಾರದಲ್ಲಿರ್ತಾರೋ ಅಥವಾ ಅಧಿಕಾರದಲ್ಲಿದ್ದವರೋ ಪ್ರಭಾವಶಾಲಿಗಳು ಅಲ್ಲಿ ಬಂದು ಇವ್ರು ಯಾರು ಅರ್ಜಿ ಕೊಟ್ಟಿರ್ತಾರೆ ಅವ್ರಿಗೆ ಇದು ಮಾಡಿಕೊಡಿ ಅದು ಮಾಡಿಕೊಡಿ ಹೀಗೆ ಅಂಥೇಳಿ ಶಿಫಾರಸು ಮಾಡಲ್ಲ, ಮಾತಾಡಲ್ಲ. ಆದರೆ ಎಲ್ಲಿ ನಾವು ಹೋಗಿ ಯಾರನ್ನ ಅಪ್ರೋಚ್ ಮಾಡ್ತೀವೋ ಅವರು ನಾವ್ಯಾರು ಅಂತ ತಿಳ್ಕೊಂಡು ನಮ್ಮ ಹಿನ್ನೆಲೆ ಏನು ಅಂತ ತಿಳ್ಕೊಂಡು ಕೆಲಸ ಮಾಡಿಕೊಡ್ತಾರೆ ಒಂದು ಕಡೆಯಿಂದ ಒಂದು ಕಡೆಗೆ. ಅದು ಇಲ್ಲಿಗಲ್ಲೇ ಆಗಿರ್ಬೋದು, ಕಾನೂನು ವಿರೋಧಿ ಆಗಿರ್ಬೋದು. ಇಲ್ಲಿ ಎರಡು ಸಾವಿರದ ಒಂದರಲ್ಲೇ ಕೆಸರೆ ಗ್ರಾಮ ನಿರ್ಮಾಣ ಡೆವಲಪ್ ಆಗಿತ್ತು, ಅಲ್ಲಿ ಸೈಟ್ಗಳನ್ನು ಮಾಡಿದ್ರು ಅಂತ ಹೇಳಿದೆ ನಾನು ನಿಮಗೆ, ಗೊತ್ತಾಯ್ತಾ? ಇದು ಆರೋಪ ಇರ್ತಕ್ಕಂಥದ್ದು. ಮತ್ತು ಎರಡನೇದಾಗಿ ಎರಡು ಸಾವಿರದ ಹತ್ತರಲ್ಲಿ ಇವರಿಗೆ ದಾನಪತ್ರದ ಮೂಲಕ ಬಂತು ಅಂತ ಹೇಳಿದ್ದೆ, ಆಯಿತಾ, ಬಂದಿದೆ. ಆಗ ಎರಡು ಸಾವಿರದ ಒಂದರಲ್ಲಿ ಡೆವಲಪ್ ಆದ ಒಂದು ಏನು ಲೇಔಟ್ ಇತ್ತು, ಈ ದೇವನೂರು ಬಡಾವಣೆ, ಅಲ್ಲಿ ಇವ್ರು ಕೊಂಡ್ಕೊಳ್ಳೋಕೆ ಹೆಂಗೆ ಸಾಧ್ಯ? ಅದು ಕೃಷಿ ಭೂಮಿ ಹೆಂಗೆ ಸಾಧ್ಯ? ಕನ್ವರ್ಷನ್ ಆಗೋಗ್ಬಿಟ್ಟಿತ್ತಾಗಲೇ, ಬ ಇವರು ಸೂಡಾದವ್ರು ಉಪಯೋಗಿಸ್ಕೊಂಡು ಸ ಅಲ್ಲ ಮೂಡಾದವ್ರು ಉಪಯೋಗಿಸ್ಕೊಂಡು ಸೈಟ್ ಮಾಡಿಬಿಟ್ಟಿದ್ರು, ಅದೇಂಗೆ ಮತ್ತೆ ಇವ್ರು ಕೊಳ್ಳೋಕ್ಕಾಗುತ್ತೆ, ಇವರು ಓನರ್ಗಾಗುತ್ತೆ, ಮತ್ತೆ ಇವ್ರು ಅರ್ಜಿ ಕೊಟ್ಟು ಅದಕ್ಕೆ ಪರಿಹಾರ ಕೊಡೋದು, ಅವ್ರ ಸೈಟ್ ಕೊಡೋದು, ಪ್ರಶ್ನೆ ಉದ್ಭವ ಆಗುತ್ತೆ ಅಂತದ್ದು. ಈ ಘಟನಾವಳಿಗಳನ್ನು ನೋಡಿದಾಗ ಮೇಲ್ನೋಟಕ್ಕೆ ಹೌದು, ಏನೋ ಇಲ್ಲಿ ಅಪರಾಧ ನಡೆದಿದೆ, ಯಾರ್ದೋ ಶಿಫಾರಸು ಕೆಲಸ ಮಾಡಿದೆ ಅಂಥೇಳಿ ಅನಿಸುತ್ತೆ. ಆದರೆ ಆದರೆ ಕೋರ್ಟು ಪ್ರೈಮಾಫೇಸಿ ಕೇಸು ಮೇಲ್ನೋಟಕ್ಕೆ ಈ ತರಹ ಅವರು ಸಿದ್ದರಾಮಯ್ಯನವರು ಅಪರಾಧ ಮಾಡಿದ್ದಾರೆಯೇ ಅಂತಕ್ಕಂಥ ಪ್ರಶ್ನೆ ಹುಡ್ಕೊಂಡು ಹೊರಟಾಗ ಏನಾದರೂ ಸುಳಿವಿದೆಯಾ, ದಾಖಲೆ ಇದೆಯಾ ಅಂತ ಗವರ್ನರ್ ಕೂಡ ತಮ್ಮನ್ನು ತಾವು ಕೇಳ್ಕೋಬೇಕಾಗಿತ್ತು. ಮತ್ತು ಈಗ ನಾಳೆ ಏನು ಒಂದು ವೇಳೆ ಪರ್ಮಿಷನ್ ಕೊಟ್ಟರು ಕೂಡ ಯಾವ ಕೋರ್ಟಿನ ಮುಂದೆ ಈ ಒಂದು ಕಂಪ್ಲೇಂಟ್, ಪ್ರೈವೇಟ್ ಕಂಪ್ಲೇಂಟ್ ಹಾಕಿದಾರೆ ಕಂಪ್ಲೇನೆಂಟ್ಸು, ಆ ಆ ಕಂಪ್ಲೇ ಆ ಕೇಸು ಆ ಒಂದು ಕೋರ್ಟು ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲೇನು ಘಟನಾವಳಿಗಳು ನಡೀತು ಎರಡು ಸಾವಿರದ ನಾಲ್ಕರಿಂದ ಇಲ್ಲಿ ತನಕ, ಅದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನಿದೆ ಅಂತ ತೋರ್ಸೋಕ್ಕೆ ಯಾವುದಾದ್ರೂ ದಾಖಲೆ ಇದೆಯೇ? ಅವ್ರು ಫೋನಲ್ಲಿ ಮಾತಾಡಿದ್ದಾರೆಯೇ? ಯಾರಿಗಾರ ಲೆಟ್ರ್ ಕೊಟ್ಟಿದ್ದಾರೆಯೇ? ಯಾರನ್ನಾರ ಕಂಡು ಮಾತಾಡಿದ್ದಾರೆಯೇ? ಈ ಪ್ರಶ್ನೆ ಉದ್ಭವ ಆಗುತ್ತೆ. ಅಂದರೆ ಇನ್ನೂ ವಿವರವಾಗಿ ಹೇಳಬೇಕು ಅಂದರೆ, ಇಲ್ಲಿ ನಡೆದ ಮೇಲ್ನೋಟಕ್ಕೆ ನಮಗೆ ಕಾಣುವಂಥ ಏನು ಅಪರಾಧ ಸಂಭವಿಸಿದೆ ಈ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ, ಅದಕ್ಕೂ ಮತ್ತು ಸಿದ್ದರಾಮಯ್ಯನವ್ರಿಗೂ ಸಂಬಂಧ ಕಲ್ಪಿಸುವಂತೆ ಸಂಬಂಧ ಕಲ್ಪಿಸುವಂತಹ ಯಾವುದಾದ್ರೂ ಘಟನೆ ನಡೆದಿದೆಯಾ? Nexus between these developments and Siddaramaiah. ಅರ್ಥ ಆಯ್ತಾ? ಇನ್ನೂ ವಿವರವಾಗಿ ಹೇಳ್ತೀನಿ. ಈಗ ಯಾವುದೋ ಒಂದು ಘಟನಾವಳಿಗಳು ನಡೆದಿದೆ, ಆ ಘಟನಾವಳಿಗಳು ಅನುಮಾನ ತರಿಸುವಂತಿದೆ. ಮೇಲ್ನೋಟಕ್ಕೆ ನೋಡಿದ್ರೆ ಇಲ್ಲೇನೋ ಅಪರಾಧ ಆಗಿದೆ, ಯಾರೋ ಒಬ್ಬರು ಶಿಫಾರಸು ಮಾಡಿ ಕೆಲಸ ಆಗಿದೆ ಅಂತ, ಅದು ಸಿದ್ದರಾಮಯ್ಯನವರೇ ಅಂತ ಬೆಟ್ ಮಾಡಿ ತೋರಿಸ್ಬೋದು ನಾವು. ಆದರೆ ನಾವು ಬೆಟ್ ಮಾಡಿ ತೋರಿಸುವುದರ ಆಧಾರದ ಮೇಲೆ ಅವ್ರು ತಪ್ಪಿತಸ್ಥ ಅಂತ ಹೇಳಕ್ಕೆ ಬರಲ್ಲ, ಮೇಲ್ನೋಟಕ್ಕೆ ಕೇಸಿದೆ ಅಂತ ಹೇಳಕ್ಕೆ ಬರಲ್ಲ, ನಾಳೆ ಕೋರ್ಟಲ್ಲಿ ವಿಚಾರಣೆ ಆದರೂ ಶಿಕ್ಷೆ ಕೊಡೋಕ್ಕೆ ಬರಲ್ಲ. ಅಲ್ಲೇನು ಬೇಕು? ಮೇಲ್ನೋಟಕ್ಕೆ ಈ ಸ್ಟೇಜಲ್ಲಿ, ಈ ಹಂತದಲ್ಲಿ ಸಿದ್ದರಾಮಯ್ಯನವ್ರಿಗೂ ಆ ಅಪರಾಧಕ್ಕೂ ಆ ಘಟನಾವಳಿಗಳು ಏನೇನು ನಡೀತು ಮೂಡಾದಲ್ಲಿ, ಇವರು ಸೈಟು ದಾನಪತ್ರ ಬಂದಿದ್ದು ಇವರಿಗೆ, ಡೆವಲಪ್ ಆದ ಒಂದು ಜಾಗದಲ್ಲಿ ಕೃಷಿ ಭೂಮಿ ಖರೀದಿ ಮಾಡಿದ್ದು, ಅವರ ಮೈದನ ಹೆಸರಿಗೆ ಖಾತೆ ಆಗಿದ್ದು, ತದನಂತರದಲ್ಲಿ ದಾನಪತ್ರ ಆಗಿದ್ದು, ಆಮೇಲೆ ಅವ್ರು ಅರ್ಜಿ ಕೊಟ್ಟಿದ್ದು, ಸೈಟ್ ಕೊಟ್ಟಿದ್ದು, ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇತ್ತು ಅಂತ ತೋರ್ಸೋಕ್ಕೆ ಏನಿದೆ, ಏನು ಎವಿಡೆನ್ಸ್ ಇದೆ, ಏನು ಪ್ರೂಫ್ ಇದೆ ಅಂತಕ್ಕಂಥದ್ದೇ ಪ್ರಧಾನವಾದ ಪ್ರಶ್ನೆ. ಇದನ್ನೇ ಯಾರು ಯಾರೇ ಆದರೂ ಕಾನೂನು ಬಲ್ಲವರು ಕೇಳುವಂಥ ಪ್ರಶ್ನೆ. ಸಿದ್ದರಾಮಯ್ಯನವ್ರಿಗೂ ಇದಕ್ಕೂ ಸಂಬಂಧ ಕಲ್ಪಿಸುವಂತಹ, ಸಿದ್ದರಾಮಯ್ಯನವರು ಇದರಲ್ಲಿ ಭಾಗವಹಿಸಿದ್ದಾರೆ, ಅವರು ಶಿಫಾರಸು ಮಾಡಿದ್ದಾರೆ, ಅವರು ಇಂಥವ್ರಿಗೆ ಮಾತಾಡಿದ್ದಾರೆ ಅಂತ ಹೇಳಿ ತೋರಿಸೋದಕ್ಕೆ ಏನು ದಾಖಲೆ ಇದೆ? ಏನೂ ಇಲ್ಲ.
ಅಲ್ಲಿ ಬೇಕಾದ್ರೆ ಸಿದ್ದರಾಮಯ್ಯನವ್ರ ಪತ್ನಿ ಮೇಲೆ ಕೇಸು ಮುಂದುವರಿಸ್ಬೋದು, ಕೇಸ್ ಹಾಕ್ಬೋದು. ಅಥವಾ ಕೆಲವು ಆಫೀಸರ್ಸು ಎಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟು ಮೂಡಾದಲ್ಲಿರ್ತಕ್ಕಂಥವ್ರು ಯಾರಿದ್ದಾರೆ ಅಥವಾ ಡಿ ಸಿ ಆಫೀಸಲ್ಲಿ ಡಿ ಸಿ ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೋದು. ಆದರೆ ಸಿದ್ದರಾಮಯ್ಯನವರ ವಿರುದ್ಧ ವೈಯಕ್ತಿಕವಾಗಿ ಕಾನೂನು ಕ್ರಮ ತಗೊಳ್ಳೋದಕ್ಕೆ ಈ ಮೂಡಾ ಹಗರಣ ಅಂತೇನು ಹೆಸರುವಾಸಿಯಾಗಿದೆ, ಇಲ್ಲಿ ಯಾವುದೇ ತರಹದ ದಾಖಲೆ ಅಥವಾ ಪ್ರೂಫ್ ಅಂತ ಹೇಳ್ತೀನಿ, ದಾಖಲೆ ಅಂತ ಹೇಳಲ್ಲ, ಪ್ರೂಫ್ ಅಂತ ಕೇಳ್ತೀನಿ. ಎವಿಡೆನ್ಸ್ ಏನಾರ ಇದೆಯಾ ಮೇಲ್ನೋಟಕ್ಕೆ? ಇಲ್ಲ. ಆದ್ದರಿಂದ ಸಿದ್ದರಾಮ್ ಬಾಕಿಯವ್ರ ವಿಚಾರ ಮಾತಾಡ್ತಾ ಇಲ್ಲ, ಸಿದ್ದರಾಮಯ್ಯನವ್ರ ವಿಚಾರ ಮಾತ್ರ ಮಾತಾಡ್ತಾ ಇದ್ದೀನಿ ನಾನು. ಸಿದ್ದರಾಮಯ್ಯನವರ ವಿರುದ್ಧ ಕೇಸು ಹಾಕು ಕೇಸನ್ನು ಮುಂದುವರ್ಸೋದಕ್ಕೆ ಮತ್ತು ಸ್ಯಾಂಕ್ಷನ್ ಕೊಡೋದಕ್ಕೆ ಗವರ್ನರು ಆಧಾರ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರಬೇಕಾಗತ್ತೆ. ಆಧಾರ ಇದ್ದರೆ ಆಗ ಇವರು ಏನು ಪೂರ್ವಾನುಮತಿ ಕೊಟ್ಟರು ಕೇಸನ್ನು ಮುಂದುವರ್ಸೋಕ್ಕೆ ಅದು ಸರಿ ಅನ್ಬೋದು. ಮತ್ತು ತದನಂತರದಲ್ಲಿ ಯಾವ ಸೆಷನ್ಸ್ ಕೋರ್ಟು ಅಥವಾ ಜನಪ್ರತಿನಿಧಿಗಳ ಕೋರ್ಟ್ ಏನಿದೆ ಅಲ್ಲಿ ಏನು ಕೇಸ್ ನಡೆಯುತ್ತೆ ಅವರು ಕೂಡ ಪ್ರೊಸೀಡ್ ಆಗೋದಕ್ಕೊಂದು ಆಧಾರ ಇದೆ ಅಂತ ಆಗತ್ತೆ. ಇಲ್ಲದೆ ಹೋದರೆ ಏನೂ ಇಲ್ಲ, ಯಾವುದೇ ತರಹದ ಒಂದು ಪ್ರೂಫು ಎವಿಡೆನ್ಸು ಇಲ್ಲದಲ್ಲೇ ಸಿದ್ದರಾಮಯ್ಯ ವಿರುದ್ಧ ಮುಂದುವರಿಯೋದಕ್ಕೆ ಯಾವುದೇ ಆಧಾರ ಇಲ್ಲ ಅನ್ನುವಂಥ ತೀರ್ಮಾನಕ್ಕೆ ನಾನಂತೂ ಬಂದಿದ್ದೀನಿ ಒಬ್ಬ ಲಕ್ಕ ವಕೀಲನಾಗಿ, ಖಂಡಿತ ಇಲ್ಲ ಅಲ್ಲಿ. ಇಷ್ಟು ಈ ಬಗ್ಗೆ ಮಾತುಗಳನ್ನು ಆಡ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.